ಪೌರಾಯುಕ್ತ ಚಲಪತಿ ಅವರನ್ನು ಅಮಾನತು ಮಾಡದಿದ್ರೆ ಉಗ್ರ ಹೋರಾಟ. ಚಿಂತಾಮಣಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅವಮಾನ ಮಾಡಿರುವ ನಗರಸಭೆ ಪೌರಾಯುಕ್ತ ಚಲಪತಿ ಅವರನ್ನು ಕೂಡಲೇ ಅಮಾನತು ಮಾಡಲೇಬೇಕೆಂದು ಆಗ್ರಹಿಸಿ ಹಲವು ಸಂಘಟನೆಗಳ ಕಾರ್ಯಕರ್ತರು ನಗರದಲ್ಲಿ ಪಾದಯಾತ್ರೆ ನಡೆಸುವ ಮೂಲಕ ಸರ್ಕಾರವನ್ನು ಆಗ್ರಹಿಸಿದರು. ನಗರದ ಪ್ರವಾಸಿ ಮಂದಿರದಿಂದ ಪಾದಯಾತ್ರೆ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪೌರಾಯುಕ್ತರ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಬೇಜವಾಬ್ದಾರಿಯಾಗಿ ನಿರ್ವಹಿಸಿ ವಿಫಲಗೊಳಿಸಿದ ನಗರಸಭೆ ಪೌರಾಯುಕ್ತರನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸ್ತಾ ಸಾಗಿದ್ರು. ನಂತರ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ ಮಾತನಾಡಿದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮುಖಂಡ ಸಿ ಜನಾರ್ದನ್ ಬಾಬು, ಇತ್ತೀಚೆಗೆ ಸಂವಿಧಾನ ಜಾಗೃತಿ ಜಾಥಾ ನಗರಕ್ಕೆ ಆಗಮಿಸಿದ್ದ ವೇಳೆ ಪೌರಾಯುಕ್ತ ಚಲಪತಿ ಅವರು ಯಾವುದೇ ರೀತಿಯ ಅಗತ್ಯ ವ್ಯವಸ್ಥೆ ಮಾಡಲು ಮುಂದಾಗಿಲ್ಲ. ಒಂದೇ ಒಂದು ಕುಂಭ ಕಳಸವೂ ಇಲ್ಲ. ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು ಅವರಿಗೆ ಕನಿಷ್ಠ ಕುಡಿಯುವ ನೀರು ಪೂರೈಕೆ ಮಾಡಿಲ್ಲ, ಉಪಹಾರದ ವ್ಯವಸ್ಥೆ ಕಲ್ಪಿಸಿಲ್ಲ. ಕೋಲಾರ ವೃತ್ತದಿಂದ ಆರಂಭವಾದ ಜಾಥಾವು ಸಹಜವಾಗಿ ಅಂಬೇಡ್ಕರ್ ವೃತ್ತ, ವಿನೋಬ ಕಾಲೋನಿ ಮೂಲಕ ಬೆಂಗಳೂರು ವೃತ್ತ ಸೇರಬೇಕಿತ್ತು. ಆದರೆ ಈ ಮಾರ್ಗದಲ್ಲಿ ಸಂಚರಿಸದೆ ಬೇರೆ ಮಾರ್ಗದಲ್ಲಿ ಬೆಂಗಳೂರು ವೃತ್ತವನ್ನು ತಲುಪಿದರ ಉದ್ದೇಶ ಏನಾಗಿತ್ತು ಎಂದು ಪ್ರಶ್ನಿಸಿದ ಇವರು, ಇವೆಲ್ಲವನ್ನು ನೋವಿನಿಂದಲೇ ಸ್ವೀಕರಿಸಿದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಪ್ರಗತಿಪರ ಸಂಘಟನೆಗಳಿಗೆ ಅವಮಾನಕರ ಘಟನೆ ನಡೆಯಿತು. ಜಾಥಾ ಕೊನೆ ಆಗುವ ಸ್ಥಳದ ಬಗ್ಗೆನೂ ಯಾರಿಗೂ ಮಾಹಿತಿ ನೀಡಿರದ ಈ ಅಧಿಕಾರಿ ನಗರದ ಪ್ರವಾಸಿ ಮಂದಿರದ ಫುಟ್ಪಾತ್ನಲ್ಲಿ ಒಂದು ಸಣ್ಣದಾದ ಪೆಂಡಾಲ್ ಹಾಕಿಸಿ ಒಂದೇ ಒಂದು ಧ್ವನಿವರ್ಧಕ ಯಂತ್ರವನ್ನು ಅಳವಡಿಸಿ ಅಲ್ಲಿ ಒಂದು ಬ್ಯಾನರ್ ಹಾಕಿಲ್ಲ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕದೆ ಅವಮಾನಕರವಾಗಿ ಸಂವಿಧಾನ ಪೀಠಿಕೆಯನ್ನು ಓದಿಸಿದ್ದು, ಆನಂತರ ಕಾರ್ಯಕ್ರಮ ಮುಗಿದ ಬಳಿಕ ಅವ್ಯವಸ್ಥೆಗಳ ಬಗ್ಗೆ ಪ್ರಶ್ನಿಸಿದಾಗ ನಿರ್ಲಕ್ಷ್ಯದ ಧೋರಣೆಯಿಂದ ಉತ್ತರ ನೀಡ್ತಾ ನಮಗೇನು ಹೀಗೆ ಮಾಡಬೇಕೆಂಬ ಪ್ರೋಟೋಕಾಲ್ ಇಲ್ಲ, ಮಾನವೀಯ ದೃಷ್ಟಿಯಿಂದ ಪೆಂಡಾಲ್ ಹಾಕಿ ಕುರ್ಚಿಗಳನ್ನು ಹಾಕಿದ್ದೇವೆ, ನಾನು ದಲಿತ್ ದಲಿತ್ನೇ, ಇದೆಲ್ಲ ನನ್ನ ಹತ್ರ ನಡೆಯುವುದಿಲ್ಲ ಎಂದು ಉಡಾಫೆ ಉತ್ತರ ನೀಡಿರುವ ಪೌರಾಯುಕ್ತ ಚಲಪತಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಈಗಾಗಲೇ ಹಲವು ಸಂಘಟನೆಗಳ ಕಾರ್ಯಕರ್ತರು ಒತ್ತಾಯ ಮಾಡಿದ್ರು. ಜಿಲ್ಲಾಡಳಿತ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ದುರಂತವೆಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಜನಾರ್ದನ್ ಬಾಬು, ಈಗಲಾದರೂ ಜಿಲ್ಲಾಡಳಿತ ಪೌರಾಯುಕ್ತರನ್ನು ಅಮಾನತು ಮಾಡಲು ಮುಂದಾಗಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮುಖಂಡರಾದ ಕಮಾಲಿ ವೆಂಕಟರಮಣಪ್ಪ, ಮಾಡಿಕೆರೆ ನರಸಿಂಹಪ್ಪ, ಫೋಟೋ ನಾರಾಯಣಪ್ಪ, ಕಾವಡಿಗಾನಹಳ್ಳಿ ವೆಂಕಟೇಶ್, ಊಲವಾಡಿ ರಾಮಪ್ಪ, ಜಿ ನಾರಾಯಣಸ್ವಾಮಿ, ವಿಜಯ ನರಸಿಂಹ, ಕರವೇ ಘಟಕದ ಅಧ್ಯಕ್ಷ ಆಸೀಫ್ ಅಕ್ರಮ್ ದ್ಯಾವಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಆದರೂ ಸಹ ಈ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಈ ಸ್ವಾಭಿಮಾನಿ ಅಂಬೇಡ್ಕರ್ ಹೋರಾಟದಿಂದ ಬಂದಿರತಕ್ಕಂತ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ, ದಲಿತ ಪರ ಎಲ್ಲಾ ಸಂಘಟನೆಗಳು ಇವತ್ತು ನಾವು ಒಂದು ಹೋರಾಟನ ಮಾಡ್ತಾ ಇದ್ರೆ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸ್ವಾಭಿಮಾನಿ ಹೋರಾಟಗಾರರು ಇಲ್ಲಿದ್ದೀವಿ, ನಮ್ಮ ಮೇಲೇನೆ ನಮ್ಮ ಅಣ್ಣ ತಮ್ಮಂದರನ್ನ ಚೂ ಬಿಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ನಮ್ಮ ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ಅವರ ವಿರೋಧಿ ಯಾರಿದ್ದಾರೆ ಆ ಅಧಿಕಾರಿಯ ಪರವಾಗಿ ಮೆಮೊರಾಂಡಮ್ ಕೊಡ್ತಕ್ಕಂಥ ಕೆಲಸ ನಮ್ಮ ಊರಿಂದ ನಮ್ಮ ಕಣ್ಣಿಗೆ ನಮ್ಮ ಬೆರಳಿಂದ ಚುಚ್ಚತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಸರ್ಕಾರ ಈ ಕೂಡಲೇ ಆತನನ್ನ ಅಮಾನತು ಮಾಡಬೇಕು. ಆತನ ಅಮಾನತು ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಆಗ್ಬೇಕಾಗುತ್ತೆ. ಹಂಗಾಗಿ ತಾವು ಏನಿದ್ದೀರೋ ತಾವಾಗಿ ತಾವು ಮಾಡ್ಕೊಂಡು ಇಲ್ಲಿಂದ ಹೋಗೋದು ಉತ್ತಮ ಅಂತ ನಾನು ಈ ಸಂದರ್ಭ.
ಇದನ್ನು ಸಚಿವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಏನು ಇವತ್ತು ಇಲ್ಲಿ ನಾವು ಜೀವನ ಕಟ್ಕೊಂಡಿದೀವಿ, ಆ ಅವರನ್ನ ಎತ್ತು ಕಟ್ಟಿ ನಮ್ಮ ವಿರುದ್ಧ ಏನು ಅದು ಉದ್ದೇಶ ಇರೋದನ್ನೇ ತಿಳ್ಕೊಳ್ದಿರ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಣ್ಣ ತಮ್ಮರನ್ನ ಎತ್ಕಟ್ಟಿ ನಾವು ಅವ್ರ ಪರವಾಗಿ ಇವತ್ತು ಮಾಡ್ತಾರಂದ್ರೆ ಆ ಪೌರಾಯುಕ್ತರದು ಮಾನ ಮರ್ಯಾದೆ ಇಲ್ಲ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ನಾವು ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ವ್ಯವಸ್ಥೆಯಲ್ಲಿ ನೀವು ಸಾರ್ವಜನಿಕ ಸೇವೆಗಾಗಿ ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಪಕ್ಷಾತೀತವಾಗಿ ಮಾಡಬೇಕು, ಜಾತ್ಯಾತೀತವಾಗಿ ಸೇವೆ ಸಲ್ಲಿಸಬೇಕು. ಇದೆಲ್ಲ ಬಿಟ್ಟು ಇವತ್ತು ಒಂದು ಪಕ್ಷದ ಪರವಾಗಿ, ಒಬ್ಬ ವ್ಯಕ್ತಿಗಳ ಪರವಾಗಿ, ಸಾರ್ವಜನಿಕ ವಿರುದ್ಧ ಚಟುವಟಿಕೆಗಳ ಪರವಾಗಿ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ತರವಲ್ಲ. ಇದಕ್ಕೊಂದು ಉದಾಹರಣೆ ಅಂದ್ರೆ ಏನು I D S N P complex ಅಲ್ಲಿ ಇರ್ತಕ್ಕಂಥ ಅಂಗಡಿಗಳು ನಗರಸಭೆ ವ್ಯಾಪ್ತಿಗೆ ಬರಲ್ಲ, ಮುಜರಾಯಿ ಇಲಾಖೆಗೆ ಬರ್ತಕ್ಕಂಥ ಅಂಗಡಿಗಳದು. ಅಂಥದ್ದನ್ನ ನೀವು ತೆರವುಗೊಳಿಸಿ ನಾನು ಪ್ರಾಮಾಣಿಕ ಅಂತ ಪ್ರೆಸ್ ಅಲ್ಲಿ ಮೀಡಿಯಾದಲ್ಲಿ ಮಾತಾಡ್ತೀರಾ, ಬರೀತೀರಾ. ಆದ್ರೆ ಮುಲಾ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಅಂಗಡಿಗಳನ್ನು ತೆರವುಗೊಳಿಸು, ಗೇಟ್ ಮುಂದದಲ್ಲೇ ಅಡ್ಡದ ಒಳಗಡೆ ಹೋಗುತ್ತೆ ಅಡ್ಡ ಇರ್ತಕ್ಕಂಥ ಅಂಗಡಿಗಳನ್ನ ನೀವು ತೆರವುಗೊಳಿಸಿಲ್ಲ. ಇವತ್ತು ನಾನು ಬಂದ ಮೇಲೆ ಚಿಂತಾಮಣಿ ಎಲ್ಲ ಸ್ವಚ್ಛ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಡಬಲ್ ರೋಡ್ ಒಂದು ಸ್ವಚ್ಛತೆ ಆಗಿದೆ. ಮತ್ತೆ ಇರ್ತಕ್ಕಂಥ ಏನು ಪರಿಸರ, ಏನು ಪರಿಸರ ಒಳ್ಳೆ ಆಕ್ಸಿಜನ್ ಆಮ್ಲಜನಕ ಕೊಡ್ತಕ್ಕಂಥ ಪರಿಸರನ ಚೇಳೂರು ಸರ್ಕಲ್ ಇಂದ ರೈಲ್ವೆ ಗೇಟ್ ವರ್ಗು ಕಟ್ ಮಾಡಾಕಿದೆ. ಇದೇನಾ ನೀವು ಮಾಡಿರೋದು? ಪರಿಸರನ ಕೂಡ ಹಾಳು ಮಾಡಿದೆ, ಅದೆಲ್ಲೋ ಕೇಳಿ ನೀವು. ಎಲ್ಲ ಇನ್ನ ಸಾರ್ವಜನಿಕ ವಲಯದಲ್ಲಿ ಎಲ್ಲಾ ಪ್ರಶಂಸೆಗಳು ಬರುತ್ತೆ. ಸನ್ಮಾನ್ಯ ಸಚಿವರು ಅವರನ್ನು ಹೊಗಳಿದ್ದಾರೆ, ಸಂತೋಷ ಅದಕ್ಕೆ ನಮ್ಗೆ. ಒಬ್ಬ ಅಧಿಕಾರಿ ಪ್ರಶಂಸೆಗೆ ಒಳಪಟ್ರೆ ಅದು ಖುಷಿ ಆಗ್ತಕ್ಕಂಥ ವಿಚಾರ. ಆದ್ರೆ ಅವರು ಚಿಂತಾಮಣಿ ನಗರದಲ್ಲಿ ಎಷ್ಟು ಕಾಲೋನಿ ಇದೆಯೋ ಲೆಕ್ಕ ಗೊತ್ತಿಲ್ಲ ಅವ್ರಿಗೆ. ಚಿಂತಾಮಣಿಯಲ್ಲಿರ್ತಕ್ಕಂಥ ಹದಿನೆಂಟು ಕಾಲೋನಿಗಳು ಬರ್ತವೆ. ಅದರಲ್ಲಿ ಮೇಜರ್ ಬಂದು ಹನ್ನೆರಡು ಕಾಲೋನಿಗಳಿದ್ದಾವೆ. ಆ ಕಾಲೋನಿಗಳಲ್ಲಿ ಮೊದಲು ಕಸ ಗುಡಿಸ್ತಾ ಇದ್ರು ಪೌರಕಾರರು. ಅದು ವಾರಕ್ಕೊಂದ್ಸಲನೋ ಅಥವಾ ಹದಿನೈದು ದಿವ್ಸಕ್ಕೊಂದ್ಸಲನೋ ಬಂದು ಗುಡಿಸ್ತಾ ಇದ್ರು. ಇವರು ಬಂದ ಮೇಲೆ ಆ ಕಾಲೋನಿಗಳಲ್ಲಿ ಈ ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರನ್ನ ನೀವು ಡಬಲ್ ರೋಡ್ ಕ್ಲೀನ್ ಮಾಡಿ, ಡಬಲ್ ಕ್ಲೀನ್ ಮಾಡೋದಕ್ಕೆ ಹಾಕೊಂಡು ಯಾವುದೋ ಒಂದಿದು ಇಲ್ಲಿಂದ ಕನಂಪಲ್ಲಿ ಅವರಿಂದ ಹಿಡಿದು P P C R complex ಅವರ ಏನು ಸಂಕೀರ್ಣ ಇದೆ, ಅಂಗಡಿಗಳ ಸಂಕೀರ್ಣ, ಅದನ್ನ ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸಕ್ಕೆ.
ಹೋಗಿದ್ದಾರೆ. ಅವ್ರ ಗೈಡ್ಲೈನ್ಸ್ ತಗೊಂಡು ನಾವು ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಅವರೇನಾದ್ರೂ ಪರ್ಮಿಷನ್ ಕೊಟ್ಟಿದ್ರೆ ನಾವಿವತ್ತು ಗಾಡಿಗಳಲ್ಲೆಲ್ಲ ಜನಗಳು ಬಂದಿರೋದು. ಅವ್ರು ಇಷ್ಟ ಬಂದಾಗ ವಾಲಂಟಿಯರ್ ಬರ್ತಾ ಇದ್ರು ಜನಗಳು. ಅದಕ್ಕೆ ಪೌರಾಯುಕ್ತರು ಮತ್ತೆ ಇಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳು ಎಲ್ಲ ಮನಸ್ಸು ಮಾಡ್ಕೊಡ್ರಿ. ನಾಲ್ಕೈದು ದಿನ ಟೈಮು. ಇವಾಗ ಹದಿನೈದನೇ ತಾರೀಕು ಕಾರ್ಯಕ್ರಮವನ್ನು ನಾವು ಫಿಕ್ಸ್ ಮಾಡಿದ್ದು. ಇಪ್ಪತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ನಾಲ್ಕು ಕಾರ್ಯಕ್ರಮಗಳು ಮಾಡಿದೀವಿ. ಮಹಾದೇವ ಪತ್ರ ಹೋಗಿರೋದು ಒಂದು ಕಾರ್ಯಕ್ರಮ ಆಗಿದೆ, ಡಿ ಸಿ ಕಾರ್ಯಕ್ರಮ ಹತ್ರ ಒಂದಾಗಿದೆ. ಇದು ಮಾಡಿರೋ ಒಂದು ಕಾರ್ಯಕ್ರಮ ಈ ಹಿಂದೆ ತಾಲೂಕು ತಹಸೀಲ್ದಾರ್ ಕೊಟ್ಟಿರೋ ನಾಲ್ಕು ದಿನಕ್ಕೆ ನಾಲ್ಕು ಕಾರ್ಯಕ್ರಮಗಳು ಮಾಡಿದೀವಿ. ಇನ್ನು ಮುಂದೆ ಕಾರ್ಯಕ್ರಮ ಏನಾದ್ರು ನಾವು ಫಿಕ್ಸ್ ಮಾಡಿದ್ರೆ ಜಂತರ್ ಮಂತರ್ ಇರ್ಬೋದಲ್ಲ, ಜಂತರ್ ಮಂತರ್ಗೂ ನಾವು ರೆಡಿ ಹೋಗೋದಕ್ಕೆ.
ನಾವು ಕೇಳಿದ್ದೀವಿ, ದಲಿತರಾಗಿರ್ತಕ್ಕಂಥವ್ರು ದಲಿತರ ಸಂವಿಧಾನವನ್ನ ಈ ರೀತಿಯಾಗಿ ಬುಡುಮೇಲ್ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ದಲಿತ ಅಭಿಮಾನಿಗಳಿಗೆ ಒಂದು ರೀತಿ ಅಪಮಾನ ಮಾಡಿರ್ತಕ್ಕಂತಹ ಒಂದು ಸಂಗತಿ ಎಲ್ಲ ಒಂದ್ ಕಡೆ ನಮ್ಮೆಲ್ಲರಿಗೂ ಕೂಡ ನೋವನ್ನ ತಂದಿರ್ತಕ್ಕಂಥ ಸಂಗತಿ ಆಗಿದೆ. ಬಹುಶಃ ಇವತ್ತು ಅಂಬೇಡ್ಕರ್ಗಾಗಿರ್ತಕ್ಕಂಥ ಅವಮಾನ ಬಹುಶಃ ನಮ್ಮೆಲ್ಲರಿಗಾಗಿರ್ತಕ್ಕಂಥ ಅವಮಾನ ಅಂತ ನಾವು ಭಾವಿಸ್ಕೋಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ನಮ್ಮ ಹಕ್ಕೊತ್ತಾಯ ಏನಿದೆ, ಏನ್ ತಪ್ಪು ಮಾಡಿದ್ದಾರೆ, ಬಹುಶಃ ಸಂವಿಧಾನಕ್ಕಿಂತ ಬಹು ದೊಡ್ಡವರು ಯಾರೂ ಇಲ್ಲ. ಅಂಬೇಡ್ಕರ್ ಸಂವಿಧಾನದಕ್ಕಿಂತ ಬಹುದೊಡ್ಡ ವ್ಯಕ್ತಿಗಳು ಈ ಭಾರತ ದೇಶದಲ್ಲಿ ಯಾರೂ ಕೂಡ ಇಲ್ಲ. ಅಂತಹದ್ರಲ್ಲಿ ಈ ನಗರದ ಕಮಿಷನರು ಏನು ಜಾಥವನ್ನ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥ ಸಂಘಟನೆಗಳನ್ನ ಜೊತೆಗೂಡಿಸ್ಕೊಂಡು ಆ ಜಾಥವನ್ನು ವಿಜೃಂಭಣೆ ರೀತಿಯಲ್ಲಿ ನಿಜವಾಗ್ಲೂ ಕೂಡ ಹನ್ನೆರಡನೇ ತಾರೀಕಿನ ಜಾಥಾಗಿಂತ ನಮ್ಮ ಹೋರಾಟದ ಮೂಲಕನೇ ಅಂಬೇಡ್ಕರ್ನ ವಿಚಾರಗಳನ್ನ ತಲುಪಿಸ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ ಅಂತ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.